ಮೊನ್ನೆ ಮೊನ್ನೆ ಆ ಯುವಕ ರಸ್ತೆ ಗುಂಡಿಗೆ ಬಿದ್ದವ ಮತ್ತೆ ಮನೆ ಸೇರಲಿಲ್ಲ. ಇಂದು ಬೆಳ್ಳಂಬೆಳಗ್ಗೆ ಆ ಕೆಲಸಕ್ಕೆ ಹೊರಟ ಯುವತಿಗೆ ಮತ್ತೆ ತನ್ನವರನ್ನ ನೋಡುವ ಭಾಗ್ಯ ಲಭಿಸಲಿಲ್ಲ. ಮನೆ ಮಂದಿಯ ರೋದನ, ದಿಗ್ಭ್ರಾಂತಿ, ದುಡಿಮೆಯನ್ನ ಕಳೆದುಕೊಂಡ ಆ ಕುಟುಂಬದ ಮುಂದಿನ ದಿನಗಳು, ಆಪ್ತರನ್ನ ಕಳೆದುಕೊಂಡ ಭಾವನಾತ್ಮಕ ನೋವು ಯಾವುದು ಸರ್ಕಾರದ ಕಿವಿಗೆ ಕೇಳಿಸುತ್ತಿಲ್ಲ. ಕಿವುಡು ಸರ್ಕಾರ, ಕುರುಡ ಅಧಿಕಾರಿಗಳು, ಅಸಹಾಯಕ ಪ್ರಜೆಗಳು, ಇದು ಇವತ್ತಿನ ಸ್ಥಿತಿ. ಕರಾವಳಿಯ ರಸ್ತೆಗಳಲ್ಲಿ ಹೊಂಡಗಳಲ್ಲಿ ಉಸಿರು ಚೆಲ್ಲಿದ ಜೀವಗಳು ಅನೇಕ. ತಂದೆಗೆ ಮಗನಿಲ್ಲ, ಹೆಂಡತಿಗೆ ಪತಿ ಇಲ್ಲ, ಮಕ್ಕಳಿಗೆ ತಂದೆ ಇಲ್ಲ, ತಾಯಿ ಇಲ್ಲದಂತೆ ಮಾಡುವ ಕರಾವಳಿಯ ರಸ್ತೆಗಳು ಈ ಬಾರಿ ಅಕ್ಷರಶಃ ಯಮನ ಬಾಯಿಯಂತಾಗಿದೆ. ರಸ್ತೆ ಹೊಂಡಗಳನ್ನ ಮುಚ್ಚಲು ಹಣವಿಲ್ಲ ಎಂಬಂತಹ ಸ್ಥಿತಿಗೆ ಇಲಾಖೆಗಳು ತಲುಪಿವೆ. ರಸ್ತೆ ಬಳಕೆ ಶುಲ್ಕ ಸಂಗ್ರಹಿಸುವ ರಸ್ತೆಗಳಲ್ಲೂ ಮಾರಣಾಂತಿಕ ಹೊಂಡಗಳು ಬಾಯ್ದೆರೆದು ನಿಂತು ಸಾವಿಗೆ ಆಹ್ವಾನ ನೀಡುತ್ತಿವೆ. ರಾಷ್ಟ್ರೀಯ ಹೆದ್ದಾರಿಗಳು ಯಾವ ರೀತಿ ಕೊರಕಲುಗಳನ್ನ ಹೊಂದಿವೆ ಅಂದ್ರೆ ಅದಕ್ಕೆ ಇಳಿದ ದ್ವಿಚಕ್ರ ವಾಹನಗಳು ಮತ್ತೆ ಮೇಲೆ ಬರಲು ಸಾಧ್ಯವೇ ಇಲ್ಲ. mangalore ನಗರದ ರಸ್ತೆಗಳ ಗುಂಡಿಗಳ ಬಗ್ಗೆ ಶಶಿಧರ್ ಎಂಬ ಪರಿಸರವಾದಿ ಹೋರಾಟಗಾರರು ವ್ಯಂಗ್ಯಭರಿತ ವಿಡಿಯೋ ಮಾಡಿ ಹರಿಯಬಿಟ್ಟಿದ್ರು. ಅದರಲ್ಲಿ ಅವರು ರಸ್ತೆ ಗುಂಡಿಗಳನ್ನ ಚಂದ್ರನ ಮೇಲಿನ ಕುಳಿಗಳಿಗೆ ಹೋಲಿಸಿ ನಾಸಾದ ವಿಜ್ಞಾನಿಗಳು ಸಂಶೋಧನೆಗೆ ಬರುತ್ತಿದ್ದಾರೆ ಎಂದು ಅಧಿಕಾರಿಗಳನ್ನ ರಸ್ತೆಗಳನ್ನ ಲೇವಡಿ ಮಾಡಿದ್ರು. ಮೂರು ಬಿಟ್ಟವರು ಊರಿಗೆ ದೊಡ್ಡವರು ಎಂಬ ಗಾದೆ ಮಾತಿನಂತೆ ಅಧಿಕಾರಿಗಳಿಗೆ ಈ ವ್ಯಂಗ್ಯವೂ ನಾಟ್ಲಿಲ್ಲ, ಹೊಂಡಗಳು ದುರಸ್ತಿಯಾಗ್ಲಿಲ್ಲ. ಅಧಿಕಾರಿಗಳನ್ನ ಕೇಳಿದ್ರೆ ಕೆಲವರು ದುಡ್ಡಿಲ್ಲ ಎನ್ನುತ್ತಾರೆ, ಇನ್ನು ಕೆಲವರು ಭಾರಿ ಮಳೆ ಅಲ್ವಾ, ಮಳೆ ನಿಂತ ಕೂಡಲೇ ದುರಸ್ತಿ ಎನ್ನುತ್ತಾರೆ. ನಾವು ರೋಡ್ ಟ್ಯಾಕ್ಸ್ ಕಟ್ಟುತ್ತಿದ್ದೇವಲ್ಲ, ಒಳ್ಳೆಯ ರಸ್ತೆ ಕೊಡಿ ಎನ್ನುತ್ತಾರೆ ರಸ್ತೆ ಬಳಕೆದಾರರು. ಎಲ್ಲರೂ ಅವರವರ ಕಷ್ಟ ಹೇಳಿಕೊಳ್ಳುತ್ತಾರೆ. ಪರಿಹಾರ ಮಾಡಬೇಕಾದ ಜನಪ್ರತಿನಿಧಿಗಳು ಏನಾದರಾಗ್ಲಿ ಎಂದು ನಿರುಮ್ಮಳವಾಗಿದ್ದಾರೆ. ಇಂದು mangalore ಪಣಂಬೂರು ಬಳಿ ಖಾಸಗಿ ಬಸ್ ಒಂದು ಓವರ್ಟೇಕ್ ಮಾಡುವ ಭರದಲ್ಲಿ ಚಾಲಕನ ನಿಯಂತ್ರಣ ತಪ್ಪಿ ರಸ್ತೆ ವಿಭಜಕದ ಮೇಲೇರಿ ನಿಂತಿದೆ. ಇದರಲ್ಲಿ ಅದೃಷ್ಟವಶಾತ್ ಯಾರಿಗೂ ಜೀವಾಪಾಯವಾಗಿಲ್ಲ. ಕೆಲ ಹೊತ್ತು ಟ್ರಾಫಿಕ್ ಜಾಮ್ ಆಗಿದೆ. ಕೂಳೂರಿನಲ್ಲಿ ಇಂದು ನಡೆದ ರಸ್ತೆ ದುರಂತ ಆಸ್ಪತ್ರೆ ಉದ್ಯೋಗಿಯನ್ನ ಬಲಿ ಪಡೆದಿದೆ. ಸ್ಕೂಟರ್ನಲ್ಲಿ ಹೋಗುತ್ತಿದ್ದ ಅವರ ವಾಹನ ಹೆದ್ದಾರಿ ಗುಂಡಿಗೆ ಬಿದ್ದುದರಿಂದ ಹಿಂದಿನಿಂದ ಬಂದ ಮೀನು ಸಾಗಾಟ ವಾಹನ ಅವರ ಮೇಲೆಯೇ ಹತ್ತಿದೆ. ಮೃತರನ್ನ ಮಾಧವಿ ಎಂದು ಗುರುತಿಸಲಾಗಿದೆ. ಜಿಲ್ಲೆಯಲ್ಲಿ ರಸ್ತೆಗಳು ಎಷ್ಟು ಹದಗೆಟ್ಟಿವೆ ಅಂದ್ರೆ ಮುಲ್ಕಿಯಿಂದ ಪಂಪ್ವೇಲ್ವರೆಗಿನ ಹೆದ್ದಾರಿಯಲ್ಲಿಯ ಗುಂಡಿಗಳನ್ನ ಲೆಕ್ಕ ಮಾಡುವುದು ಆಕಾಶದಲ್ಲಿಯ ನಕ್ಷತ್ರ ಲೆಕ್ಕ ಮಾಡುವುದು ಒಂದೇ. ದುರಸ್ತಿಗಾಗಿ ಮಾಡಿದ ಮನವಿಗಳೆಲ್ಲ ಅಧಿಕಾರಿಗಳ ಕಡತ ಬಿಟ್ಟು ಹೊರಬಂದಿಲ್ಲ. ಇಂದಿನ ಘಟನೆ ಜನರನ್ನ ರೊಚ್ಚಿಗೆಬ್ಬಿಸಿದೆ. ಅವರ ಅಭಿಪ್ರಾಯ ಇಲ್ಲಿದೆ ನೋಡಿ.
ನಾವು ಹೇಳುದು ಈಗ ಹೊಂಡ ನೋಡಿ, ಒಂದು ಒಂದು ಫೀಟ್ ಹೊಂಡ ಉಂಟು. ಆ ಹೊಂಡದಲ್ಲಿ ಅವರು ಒಂದು ಬಿದ್ದು ಸಾಯ್ಲಿ. ಯಾರು ಇದ್ದಾರೆ ಪದಾಧಿಕಾರಿ ಇದ್ದಾರೆ, ಅವರು ಬಂದು ಸಾಯ್ಲಿ.
ತಪ್ಪು ಹೇಳುದಲ್ಲ, ರೋಡ್ ಸಮಸ್ಯೆ ಇದೆ.
ರೋಡ್ ಗಾಡಿಯವರೆಲ್ಲ ಅವರು ಮೀನು ಗಾಡಿಯವರ ಸಮಸ್ಯೆ ಅಲ್ಲ ಇದು. ಗಾಡಿ ರೋಡ್ ಇದ್ದದ್ದು ಹೊಂಡಕ್ಕೆ ಬಿದ್ದು ಆ ಕಡೆ ಬಿದ್ದು ಅಂತದ್ದು.
ಇದಕ್ಕೆ ಪರಿಹಾರ ಕೂಡಲೇ ಮಾಡಬೇಕು. ಇವತ್ತು ಹೊಂಡ ಮುಚ್ತಾರೆ, ಇಲ್ಲಿಂದ ಹೊಂಡ ಮುಚ್ತಾರೆ, ಅಲ್ಲಿ ಒಬ್ಬ ಬಿದ್ದು ಸಾಯ್ತಾನೆ, ಅಲ್ಲಿ ಹೊಂಡ ಬಿದ್ದು ಬಿಡ್ತಾನೆ, ಅಲ್ಲಿ ಮತ್ತೊಬ್ಬ ಸಾಯ್ತಾನೆ. ಇದಕ್ಕೆ ಹೇಳಿದ ಫುಲ್ಲು ರೋಡ್ ಆಗ್ಬೇಕು.
ಮಹಿಳೆಯೊಬ್ಬರು ಲಾರಿ ಅಡಿಗೆ ಬಿದ್ದು ಸತ್ತಿದ್ದಾರೆ. ಅಲ್ಲೇ ಹೊಂಡ ಇದೆ, ರಸ್ತೆಯ ಹೊಂಡ.
ಹೊಂಡಕ್ಕೆ ಬಿದ್ದದ್ದು,
ಹೊಂಡಕ್ಕೆ ಹೊಂಡದ ಹತ್ತಿರ ಬರುವಾಗ ಅವರ ಸ್ಕೂಟರ್ ಅನ್ನ ಸ್ಲೋ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಹಿಂದಿನಿಂದ ವೇಗವಾಗಿ ಬಂದಂತ ಫ್ಲೈಓವರ್ನಿಂದ ಬಂದಂತ ಲಾರಿ ಏನಿದೆ ಅದರ ಅಡಿಗೆ ಈ ಹುಡುಗಿ ಬಿದ್ದಿದ್ದಾಳೆ, ಪ್ರಾಣ ಹೋಗಿದೆ. ಈ ಹೆದ್ದಾರಿಯನ್ನ ಕೇಳುವವರು ಯಾರು ಇಲ್ಲ ಅನ್ನೋ ಪರಿಸ್ಥಿತಿ ಆಗಿದೆ. ಎಷ್ಟೊಂದು ಹೊಂಡಗುಂಡಿಗಳಿಂದ ಜನ ಬೊಬ್ಬೆ ಆಗ್ತಾ ಇದ್ದಾರೆ.
ಹಾ, ಹೊಂಡಕ್ಕೆ ಬಿದ್ದು ಹೋದದ್ದು.
ಹೊಂಡಗುಂಡಿಗಳ ಸಮಸ್ಯೆ ಬಗೆಹರಿಸಿ ಅಂತ ಹೇಳಿದ್ರು ಕೂಡ ಅದನ್ನ ಕೆಲವೇ ದಿನಗಳಲ್ಲಿ ಮರೆತು ಬಿಡುವಂತದ್ದನ್ನು ನಾವು ಕಾಣ್ತಾ ಇದ್ದೇವೆ. ಇಲ್ಲಿ ಶಾಸಕರು, ಸಂಸದರು ಇಲ್ಲಿ ಬರಬೇಕು.
ರೋಡ್ ಗುಂಡಿ ತಪ್ಪಿಸ್ಲಿಕ್ಕೆ ಹೋಗಿ ಸ್ಕೂಟರ್ನ ಆಯಾ ತಪ್ಪಿ ಬಿಟ್ಟು ರೋಡಿಗೆ ಬಿದ್ದಾಳೆ. ಒಂದು ಮೀನಿನ ಲಾರಿ ಅಡಿಗಡೆ ಇಪ್ಪತ್ತು ಫೀಟ್ ಎಳ್ಕೊಂಡು ಹೋಗಿದೆ. ಇದು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೊಟ್ಟಾರ ಚೌಕಿಯಿಂದ ಬೈಕಂಪಾಡಿವರೆಗೆ ಇದು ಐದನೇ ಮರಣ ಈ ದಿನ ಆಗಿದ್ದು. ಇಷ್ಟಾದ್ರೂ ಕೂಡ ಹೈವೇ ಪ್ರಾಧಿಕಾರದವರು, ಹೈವೇ ಅಧಿಕಾರಿಗಳಾಗ್ಲಿ ಸಂಬಂಧಪಟ್ಟ ಯಾರು ಕೂಡ ಇದ್ರ ಬಗ್ಗೆ ತಲೆ ಹಾಕುವುದಿಲ್ಲ. ಇದು ಮಂಗಳೂರಲ್ಲಿ ಮಾತ್ರ ಈ ತರ ನಡೀತಾ ಇದೆ, ಬೇರೆ.